ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ನಿನ್ನೆ ಇಡೀ ದೇಶವೇ ಬೆಚ್ಚಿ ಬೀಳುವಂತಹ ಘಟನೆಗೆ ಪಾರ್ಲಿಮೆಂಟ್ನ ನೂತನ ಸಂಸತ್ ಭವನ ಸಾಕ್ಷಿಯಾಯಿತು. ಸಾಧಾರಣವಾಗಿ ಅಂತಹ ದೃಶ್ಯವನ್ನ ಸಿನಿಮಾದಲ್ಲಿ ನೋಡ್ತಾ ಇದ್ವಿ, ಆದರೆ ನಿಜ ಜೀವನದಲ್ಲೇ ಅಂಥದ್ದೊಂದು ಘಟನೆ ನಡೆದು ಹೋಗಿ ಬಿಡ್ತು. ಸಹಜವಾಗಿ ಇಡೀ ದೇಶಕ್ಕೆ ಅದು ಶಾಕಿಂಗ್ ಸಂಗತಿ. ನಿನ್ನೆವರೆಗೂ ಕೂಡ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಅನುಮಾನ ಇತ್ತು. ಈ ಘಟನೆಯ ಹಿಂದೆ ಯಾರದ್ದಾದ್ರೂ ಕೈವಾಡ ಇರಬಹುದಾ, ಖಲಿಸ್ತಾನಿಗಳೇನಾದ್ರೂ ಈ ಹುಡುಗರ ಕೈಯಲ್ಲಿ ಇಂಥದ್ದೊಂದು ಕೆಲಸವನ್ನ ಮಾಡಿಸ್ಬಿಟ್ರಾ, ಅಥವಾ ಯಾವುದಾದ್ರೂ ಪ್ರಬಲ ಸಂಘಟನೆ ಇರಬಹುದಾ ಅಂತ. ಆದ್ರೆ ಇದೀಗ ಯಾವ ಕಾರಣಕ್ಕಾಗಿ ಪಾರ್ಲಿಮೆಂಟ್ಗೆ ನುಗ್ಗಿದ್ರು ಎನ್ನುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಾಥಮಿಕವಾಗಿ ಒಂದಷ್ಟು ಸಂಗತಿ ಗೊತ್ತಾಗ್ತಾ ಇದೆ. ಇದೇ ನಾನು ಅಂತಿಮ ಅಂತ ಹೇಳೋದಕ್ಕೆ ಹೋಗೋದಿಲ್ಲ, ವಿಚಾರಣೆ ನಡೆದಾದ ಬಳಿಕ ಏನು ಎತ್ತ ಅಂತ ಗೊತ್ತಾಗತ್ತೆ. ಅದರ ಪ್ರಾಥಮಿಕವಾಗಿ ಒಂದಷ್ಟು ಮಾಹಿತಿ ಗೊತ್ತಾಗ್ತಾ ಇದೆ. ಅದೇನಪ್ಪಾ ಅಂದ್ರೆ, ಇವರೆಲ್ಲರೂ ಕೂಡ ಈ ವ್ಯವಸ್ಥೆಯ ವಿರುದ್ಧ ಬೆಸತ್ತು ಹೋದಂಥವ್ರು. ತುಂಬಾ ಜನರಿಗೆ ಇಂಥದ್ದೆಲ್ಲವೂ ಕೂಡ ಆಗ್ತಾ ಇರುತ್ತೆ. ಈ ದೇಶದಲ್ಲಿ ಹಾಗೆ ಸಮಸ್ಯೆ ಆಗ್ತಾ ಇದೆ, ಹೀಗೆ ಸಮಸ್ಯೆ ಆಗ್ತಾ ಇದೆ, ಸಮಾಜ ಸರಿ ಇಲ್ಲ, ಇಲ್ಲಿ ಕೆಳವರ್ಗದ ಜನರನ್ನ ನಿರ್ಲಕ್ಷಿಸಲಾಗ್ತಾ ಇದೆ, ರೈತರಿಗೆ ಸಮಸ್ಯೆ ಆಗ್ತಾ ಇದೆ, ನಿರುದ್ಯೋಗ ಸಮಸ್ಯೆ ಇದೆ, ಆದ್ರೆ ನಮ್ಮ ಜನಪ್ರತಿನಿಧಿಗಳು, ರಾಜಕಾರಣಿಗಳು ಇದ್ಯಾವುದನ್ನು ಕೂಡ ಕಿವಿಗೆ ಹಾಕೊಳ್ತಾ ಇಲ್ಲ ಅಂತ ಇವರೆಲ್ಲರೂ ಕೂಡ ಬೆಸತ್ತು ಹೋದಂಥವ್ರು. ಅದಕ್ಕೆ ತಕ್ಕ ಹಾಗೆ ಒಂದಷ್ಟು ಕ್ರಾಂತಿಕಾರಿಗಳ ಪುಸ್ತಕವನ್ನ ಓದ್ಕೊಂಡಂಥವ್ರು. ಜೊತೆಗೆ ಭಗತ್ ಸಿಂಗ್ ಫ್ಯಾನ್ ಕ್ಲಬ್ ಅಂತ ಒಂದು ಗ್ರೂಪ್ ಅನ್ನು ಕೂಡ ಇವರೆಲ್ಲರೂ ಸೇರಿ ಮಾಡ್ಕೊಂಡಿದ್ರು. ಅಂತಿಮವಾಗಿ ಇವರೆಲ್ಲರಿಗೂ ನಾವೇನಾದ್ರೂ ಒಂದು ಸಂದೇಶವನ್ನ ರವಾನೆ ಮಾಡಲೇಬೇಕು, ಒಂದು ವಿಭಿನ್ನವಾದಂಥ ಪ್ರತಿಭಟನೆ ಮಾಡಬೇಕು ಎನ್ನುವ ಕಾರಣಕ್ಕಾಗಿ ಇವರು ಆಯ್ಕೆ ಮಾಡ್ಕೊಂಡಿದ್ದು ಯಾವ್ದಪ್ಪ ಅಂದ್ರೆ ಪಾರ್ಲಿಮೆಂಟ್ಗೆ ನುಗ್ಗುವಂತಹ ವಿಧಾನವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇಲ್ಲಿ ಪ್ರತಿಭಟನೆಗೆ ಯಾರ ಆಕ್ಷೇಪವೂ ಕೂಡ ಇಲ್ಲ. ವ್ಯವಸ್ಥೆಯ ವಿರುದ್ಧ ಅವ್ರಿಗೆ ಮಾತ್ರ ಅಲ್ಲ, ಸಾಕಷ್ಟು ಮಂದಿಗೆ ಬೇಸರ ಇದೆ. ನಮ್ಮ ಸಮಾಜವನ್ನ ಯಾವ ಕಡೆಗೋ ನಮ್ಮ ರಾಜಕಾರಣಿಗಳು ತೆಗೆದುಕೊಂಡು ಹೋಗ್ತಿದ್ದಾರೆ ಎನ್ನುವಂಥ ಸಿಟ್ಟು ಪ್ರತಿಯೊಬ್ಬರಲ್ಲೂ ಕೂಡ ಇದೆ. ಹಾಗಂದ ಮಾತ್ರಕ್ಕೆ ಪಾರ್ಲಿಮೆಂಟ್ಗೆ ನುಗ್ಗೋದು ಸರಿ ಅಲ್ವೇ ಅಲ್ಲ. ಅದೊಂದು ರೀತಿಯಲ್ಲಿ ನಾವು ದೇಗುಲ ಅಂತ ಕರಿತೀವಿ, ಅಂತಹ ದೇಗುಲಕ್ಕೆ ಈ ರೀತಿಯಾಗಿ ಯಾರು ಕೂಡ ನುಗ್ಗಲೇಬಾರದು, ಅದು ತಪ್ಪು. ಅದನ್ನು ಯಾವ ಕಾರಣಕ್ಕೂ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಯಾರವರು, ಏನಾಯ್ತು, ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಹೆಚ್ಚಿನ ಡೀಟೇಲ್ಸ್ ಅನ್ನ ನಾನು ಡ್ರ್ಯಾಗ್ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ನಿನ್ನೆ ಒಂದು ವಿಡಿಯೋನ ಮಾಡಿದ್ದೆ ನಿಮಗೆ, ಏನೇನು ಘಟನೆ ಅದೆಲ್ಲವನ್ನು ಕೂಡ ಇಟ್ಟಿದ್ದೆ. ಚುಟುಕಾಗಿ ಹೇಳ್ತೀನಿ ಏನಾಯ್ತು ಘಟನೆ ಅಂತ. ಒಂದು ವೇಳೆ ಸಂಸತ್ ಅಧಿವೇಶನ ನಡೀತಾ ಇತ್ತು. ಅದರಲ್ಲೂ ಕೂಡ ಎರಡ್ ಸಾವಿರದ ಒಂದರಲ್ಲಿ parliament attack ಆಗಿತ್ತು, ನಿಮ್ಮೆಲ್ರಿಗೂ ಕೂಡ ಗೊತ್ತಾಗಿದೆ. ಅದರಲ್ಲಿ ಯೋಧರು ಪ್ರಾಣವನ್ನ ಕಳ್ಕೊಂಡಿದ್ರಲ್ಲ, ಅವರಿಗೆ ಟ್ರಿಬ್ಯೂಟ್ ಅನ್ನ ಸಲ್ಲಿಕೆ ಮಾಡಲಾಗ್ತಾ ಇತ್ತು. ಇದೇ ಸಂದರ್ಭದಲ್ಲಿ ಏನಾಗುತ್ತೆ, ವೀಕ್ಷಕರ ಗ್ಯಾಲರಿಯಲ್ಲಿ ಇದ್ದಂತ ಇಬ್ರು ಹುಡುಗರು ಕೆಳಗಡೆ ಜಂಪ್ ಮಾಡಿ ಬಿಡ್ತಾರೆ. ಮೊದಲಿಗೆ SAGAR sharma ಎನ್ನುವಂತ ಯುವಕ ಕೆಳಗಡೆ ಜಂಪ್ ಮಾಡ್ತಾನೆ. ಅದಾದ ಬಳಿಕ ಮೈಸೂರಿನ ಮನೋರಂಜನ್ ಎನ್ನುವಂತ ಯುವಕ ತಕ್ಷಣ ಆತನಿಗೆ ಜಂಪ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಆ ಗ್ಯಾಲರಿಯಲ್ಲಿ ನೇತಾಡ್ತಾ ಇರ್ತಾನೆ. ಹೆಚ್ಚು ಕಡಿಮೆ ಒಂದು ಎಂಟರಿಂದ ಹತ್ತು ಅಡಿ ಡಿಸ್ಟೆನ್ಸ್ ಇರುತ್ತೆ ಮೇಲ್ಗಡೆಯಿಂದ ಕೆಳಗಡೆಗೆ, ವೀಕ್ಷಕರ ಗ್ಯಾಲರಿಯಿಂದ ಕೆಳಗಡೆ ಸಂಸದರು ಕೂರುವಂತಹ ಗ್ಯಾಲರಿಗೆ ಅಷ್ಟು ಡಿಫರೆನ್ಸ್ ಇರುತ್ತೆ. ಮೊದಲೊಬ್ಬ ಜಂಪ್ ಮಾಡ್ತಾನೆ, ಇನ್ನೊಬ್ಬ ಮನೋರಂಜನ್ ಸ್ವಲ್ಪ ಹೊತ್ತು ನೇತಾಡಿ ಆನಂತರ ಆತನು ಕೂಡ ಕೆಳಗಡೆ ಜಂಪ್ ಮಾಡ್ತಾನೆ. ಅದಾದ ಬಳಿಕ ತಮ್ಮ ಶೂ ಒಳಗಡೆ ಇಟ್ಕೊಂಡು ಬಂದಿದ್ದಂಥ ಸ್ಮೋಕ್ can, ಅಂದ್ರೆ ಹೊಗೆಯನ್ನ ಸೂಸುವಂತ ಒಂದು ಕ್ಯಾನ್, ಹಳದಿ ಹೊಗೆಯನ್ನ ಸೂಸುವಂತ ಒಂದು ಕ್ಯಾನ್ ಅನ್ನು ತೆಗೆದುಕೊಂಡು ಬಂದಿದ್ರು. ಅದನ್ನ ಎಲ್ಲ ಕಡೆಗಳಲ್ಲೂ ಕೂಡ ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆರಂಭದಲ್ಲಿ ಸಂಸದರು ಭಯಕ್ಕೊಳಗಾಗಿದ್ದಾರೆ. ಅದರಲ್ಲಿ ಏನಾದರೂ ಕೆಮಿಕಲ್ ಇದ್ರೆ ಏನ್ ಕತೆ, ಕೆಮಿಕಲ್ ಅಟ್ಯಾಕ್ ಮಾಡಿಬಿಟ್ರ ಅಂತ ಓರ್ವ ಮಹಿಳಾ ಸಂಸದೆ ಅಂತೂ ಜೋರಾಗಿ ಕಿರ್ಚ್ಕೊಳ್ತಾರಂತೆ, ಕೆಮಿಕಲ್ ಅಟ್ಯಾಕ್ ಆಗಿಬಿಟ್ಟಿದೆ ಎನ್ನುವ ರೀತಿಯಲ್ಲಿ. ಅಂತಿಮವಾಗಿ ಒಂದಷ್ಟು ಸಂಸದರು ಭಯ ಬಿದ್ದು ಓಡ್ ಹೋಗಿದ್ದಾರೆ. ಇನ್ನೊಂದಷ್ಟು ಜನ ಆತಂಕದಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ರು. ಕೊನೆ ಒಂದಷ್ಟು ಸಂಸದರೆಲ್ಲರೂ ಕೂಡ ಸೇರಿ ಅವ್ರನ್ನ ಹಿಡಿದಿದ್ದಾರೆ, ಸರಿಯಾಗಿ ಹೊಡೆದಿದ್ದಾರೆ. ಹೊಡೆದು ಪೊಲೀಸರ ಕೈಗೆ ಒಪ್ಪಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಒಳಗಡೆ ಇವರಿಬ್ಬರು ಈ ರೀತಿಯಾಗಿ ಪ್ರತಿಭಟನೆಯನ್ನ ಮಾಡಿದ್ರೆ, ಹೊರಗಡೆ ಇನ್ನೊಂದಿಬ್ರು ಅದೇ ರೀತಿಯಾಗಿ ಜೋರ್ ಜೋರಾಗಿ ಘೋಷಣೆ ಕೂಗಿದ್ದಾರೆ. ಜೊತೆಗೆ ಅಲ್ಲಿ ಆ ಸ್ಮೋಕ್ can ಹೊಗೆಯನ್ನ ಹಾಕುವಂತ ಕೆಲಸವನ್ನ ಅವರು ಕೂಡ ಮಾಡಿದ್ದಾರೆ. ಅಂತಿಮವಾಗಿ ಅವರೆಲ್ಲರೂ ಕೂಡ ಬಂಧಿಸಲಾಯಿತು. ವಿಚಾರಣೆ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಇರುವಂತ ಪ್ರಶ್ನೆ ಅಂದ್ರೆ ಇವ್ರು ಒಳಗಡೆ ಬಂದಿದ್ದು ಹೇಗೆ, ಪಾಸ್ ಸಿಕ್ಕಿದ್ದು ಹೇಗೆ ಅಂತ. ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಕ್ಲಾರಿಟಿ ಸಿಕ್ಕಿದೆ. ಸಂಸದ prathap Simha ಅವರ ಕಚೇರಿಯಿಂದ ಇವರು ಪಾಸ್ ಅನ್ನ ತೆಗೆದುಕೊಂಡಿದ್ರು. ಈ Manoranjan ಮೈಸೂರಿನ ಹುಡುಗ ಆದಂತ ಕಾರಣಕ್ಕಾಗಿ ಈ ಹಿಂದೆಯೂ ಒಮ್ಮೆ ಪಾಸ್ ತೆಗೆದುಕೊಂಡು ಈ ಹಳೆ ಸಂಸತ್ ಭವನ ಇತ್ತಲ್ಲ ಅಲ್ಲಿಗೂ ಕೂಡ ಹೋಗಿದ್ದಂತೆ. ತಂದೆ ಹೆಸರನ್ನ ಹೇಳ್ಕೊಂಡು ಪಾಸನ್ನ ತೆಗೆದುಕೊಂಡಿದ್ದ. ಅದಾದ ಬಳಿಕ ಈ ನೂತನ ಸಂಸತ್ ಭವನದ ಒಳಗಡೆ ಹೋಗೋದಕ್ಕೂ ಕೂಡ ಮೂರು ತಿಂಗಳಿಂದ ಪಾಸ್ಗೆ ಟ್ರೈ ಮಾಡ್ತಾ ಇದ್ದಂತೆ. ಜೊತೆಗೆ SAGAR sharma, ಈತ ನನ್ನ ಪರಿಚಯದ ಹುಡುಗ, ಆತನಿಗೂ ಕೂಡ ಕೊಡಿ ಎನ್ನುವ ರೀತಿಯಲ್ಲಿ ದುಂಬಾಲು ಬಿದ್ದಿದ್ದಂತೆ. ಹೆಚ್ಚು ಕಡಿಮೆ ಮೂರು ತಿಂಗಳಿಂದ ಪದೇ ಪದೇ ಕಚೇರಿಗೆ ಬಂದು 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 ಅಂತಿಮವಾಗಿ ಎರಡು ಪಾಸನ್ನ ತೆಗೆದುಕೊಂಡ್ಬಿಟ್ಟಿದ್ದ ಸಂಸದ prathap Simha ಅವರ ಕಚೇರಿಯಿಂದ. ಸಾಧಾರಣವಾಗಿ ಸಂಸದರು ಪರಿಚಯಸ್ಥರಿಗೆ ಮಾತ್ರ ಆ ಪಾಸನ್ನ ಕೊಡ್ತಾರೆ, ಏನಾದ್ರೂ ಎಡವಟ್ಟಾದ್ರೆ ನಮ್ಮ ತಲೆ ಮೇಲೆ ಬರುತ್ತೆ ಅಂತ ಹೇಳಿ. ಈತ ಪದೇ ಪದೇ ಬಂದ ಕಾರಣಕ್ಕಾಗಿ, ಜೊತೆಗೆ ತನ್ನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇರುವಂತಹ ಹುಡುಗ ಎನ್ನುವ ಕಾರಣಕ್ಕಾಗಿ ಅವರ ಕಚೇರಿಯಿಂದ ಪಾಸನ್ನ ಪಡೆಯುವಲ್ಲಿ ಈತ ಯಶಸ್ವಿ ಆಗಿದ್ದಾನೆ. ಇನ್ನು ಸೆಕ್ಯೂರಿಟಿ ಸಮಸ್ಯೆ ಹೇಗಾಯ್ತು ಅಂತ, ಇದು ಅತಿ ದೊಡ್ಡ ಭದ್ರತಾ ವೈಫಲ್ಯ, ಯಾರು ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಅತಿ ದೊಡ್ಡ ಭದ್ರತಾ ಲೋಪ ಇದು. ಒಂದು ರೀತಿಯಲ್ಲಿ ಕಪ್ಪು ಚುಕ್ಕೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ನಾಲ್ಕು ಲೇಯರ್ನಲ್ಲಿ ಸೆಕ್ಯೂರಿಟಿ ಇರುತ್ತೆ. ಮೊದಲಿಗೆ ದೆಹಲಿ ಪೊಲೀಸರು ಇರ್ತಾರೆ, ಸಿ ಆರ್ ಪಿ ಎಫ್ ಇರುತ್ತೆ, ಪಾರ್ಲಿಮೆಂಟ್ ಪೊಲೀಸರು ಇರ್ತಾರೆ. ಇವರೆಲ್ಲರೂ ಕೂಡ ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ. ಆದ್ರೆ ಇಲ್ಲಿ ಏನು ಎಡವಟ್ಟಾಗಿದೆ ಅಂದ್ರೆ, ಇವ್ರು ಶೂನಲ್ಲಿ ಸ್ಮೋಕಿಂಗ್ can ಅನ್ನ ಇಟ್ಕೊಂಡಿದ್ದಂಥ ಕಾರಣಕ್ಕಾಗಿ ಸರಿಯಾದ ರೀತಿಯಲ್ಲಿ ಸ್ಕ್ಯಾನ್ ಆಗಿಲ್ಲ. ಈ ಮೆಟಲ್ ಡಿಟೆಕ್ಟರ್ ಇರುತ್ತಲ್ಲ, ಅದು ಸರಿಯಾದ ರೀತಿಯಲ್ಲಿ ಡಿಟೆಕ್ಟ್ ಮಾಡಿಲ್ಲ. ಈ ಕಾರಣಕ್ಕಾಗಿ ಇವರಿಬ್ಬರು ಕೂಡ ಆರಾಮಾಗಿ ಒಳಗಡೆ ಹೋಗಿಬಿಟ್ಟಿದ್ದಾರೆ. ಇನ್ನಾದ್ರೂ ಕೂಡ ಭದ್ರತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಚ್ಚರಿಕೆಯನ್ನು ವಹಿಸಲೇಬೇಕು. ಈಗಂತೂ ಅತಿ ದೊಡ್ಡ ಭದ್ರತಾ ಲೋಪ, ಇದರ ಹೊಣೆಯನ್ನ ಕೇಂದ್ರ ಸರ್ಕಾರ ಹೊತ್ಕೊಳ್ಳೇಬೇಕಾಗತ್ತೆ. ಯಾವ ರೀತಿಯಲ್ಲೂ ಕೂಡ ಅವರು ಸಮರ್ಥನೆ ಮಾಡ್ಕೊಳ್ಳೋಕ್ಕಂತೂ ಸಾಧ್ಯ ಆಗೋದಿಲ್ಲ. ಇದು ಒಂದಷ್ಟು ಘಟನೆಗೆ ಸಂಬಂಧಪಟ್ಟಂತ ವಿಚಾರ. ಅದಾದ ಬಳಿಕ ಇವರೆಲ್ಲರೂ ಯಾರು, ಸಹಜವಾಗಿ ಒಂದು ಪ್ರಶ್ನೆ ಮೂಡುತ್ತೆ. ಇದೀಗ ಆ ಮೇನ್ ಕಂಟೆಂಟ್ ವಿಚಾರಕ್ಕೆ ಬರ್ತೀನಿ. ಪ್ರಮುಖವಾಗಿ ಒಬ್ಬ ಮನೋರಂಜನ್ ಎನ್ನುವಂಥ ಹುಡುಗ, ಆತ ಕರ್ನಾಟಕದ ಮೈಸೂರಿನವನು. ಇದು ಕರ್ನಾಟಕ ಜನರಿಗೆ ಒಂದು ರೀತಿಯಲ್ಲಿ ಶಾಕಿಂಗ್ ಸುದ್ದಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮೂಲತಃ ಹಾಸನದ ಅರಕಲುಗೋಡಿನ ಮಲ್ಲಾಪುರ ಎನ್ನುವಂಥ ಗ್ರಾಮದವನಾತ. ಅವ್ರ ತಂದೆ ತಾಯಿ ಎಲ್ಲರೂ ಕೂಡ ಮೈಸೂರಿಗೆ ಹೋಗಿ ನೆಲೆ ನಿಂತಿದ್ರು. ಆತ ಬಹಳ ಚೆನ್ನಾಗಿ ಓದ್ಕೊಂಡಿದ್ದಾನೆ. ಬೆಂಗಳೂರಿನ ವಿವೇಕಾನಂದ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಮುಗಿಸಿದ್ದಾನೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಬಳಿಕ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದ. ಅದಾದ ನಂತರ ಆತ ದೆಹಲಿಗೂ ಬೆಂಗಳೂರಿಗೂ ಅಂತ ಓಡಾಡ್ಕೊಂಡು ಇದ್ದಂತೆ. ಹೀಗಿರುವಂಥ ಸಂದರ್ಭದಲ್ಲಿ ಏನಾಗಿದೆ ಅಂದ್ರೆ, ಆತ ವಿಪರೀತ ಈ ಕ್ರಾಂತಿಕಾರಿಗಳ ಪುಸ್ತಕವನ್ನು ಓದ್ತಾ ಇದ್ದಂತೆ. ಈ ಚೆಗುವೆರ ಆಗಿರಬಹುದು, ವಿವೇಕಾನಂದರ ಪುಸ್ತಕ ಆಗಿರಬಹುದು, ಭಗತ್ ಸಿಂಗ್ ಅವರಿಗೆ ಸಂಬಂಧಪಟ್ಟಂಥ ಪುಸ್ತಕ ಆಗಿರಬಹುದು, ಜೊತೆಗೆ ಬೇರೆ ಬೇರೆ ದೇಶದ ಒಂದಷ್ಟು ಈ ಕ್ರಾಂತಿಗಳೆಲ್ಲವೂ ಕೂಡ ಆಯ್ತಲ್ಲ, ಅದಕ್ಕೆ ಸಂಬಂಧಪಟ್ಟಾಗ ಆತ ಓದ್ಕೊಳ್ತಾ ಇದ್ನಂತೆ. ಜೊತೆಗೆ ಪೋಷಕರ ಜೊತೆಗೂ ಕೂಡ ಅದನ್ನೇ ಹೇಳ್ತಾ ಇದ್ನಂತೆ, ಈ ಸಮಾಜವನ್ನು ನಾನು ಬದಲು ಮಾಡ್ತೀನಿ, ಇಲ್ಲೆಲ್ಲವೂ ಕೂಡ ವ್ಯವಸ್ಥೆ ಸರಿ ಇಲ್ಲ, ಇಲ್ಲಿ ತುಂಬಾ ಜನರಿಗೆ ಅನ್ಯಾಯ ಆಗ್ತಾ ಇದೆ, ನಾನೇನಾದ್ರೂ ಈ ಸಮಾಜಕ್ಕೋಸ್ಕರ ಮಾಡಬೇಕು ಎನ್ನುವ ರೀತಿಯಲ್ಲಿ ಆತ ಯಾವಾಗಲೂ ಕೂಡ ಹೇಳ್ತಾ ಇದ್ದಂತೆ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಕೆಲಸವನ್ನ ಈ ಮನೋರಂಜನ್ ಮಾಡ್ತಾ ಇದ್ದ. ಅಂದ್ರೆ ಒಟ್ಟಾರೆಯಾಗಿ ಚೆನ್ನಾಗಿ ಓದ್ಕೊಂಡಿದ್ದಂಥವನು, ಈ ಸಮಾಜಕ್ಕೆ ಏನಾದರೂ ಮಾಡಬೇಕು ಎನ್ನುವಂಥ ತುಡಿತವನ್ನ ಹೊಂದಂಥವನು ಈ ಮನೋರಂಜನ್ ಎನ್ನುವಂಥ ಹುಡುಗ. ಇನ್ನೊಬ್ಬ SAGAR sharma ಅಂತ, ಆತ ಮೂಲತಃ ಲಕ್ನೋದವನು, ಉತ್ತರ ಪ್ರದೇಶದ ಲಕ್ನೋದವನು. ಬೆಂಗಳೂರಿನಲ್ಲಿ ಒಂದೆರಡು ವರ್ಷ ಕೆಲಸ ಮಾಡಿದ್ದಂತೆ. ಅದಾದ ಬಳಿಕ ಊರಿಗೆ ಹೋಗಿ ರಿಕ್ಷಾ ಚಾಲಕನಾಗಿ ಕೆಲಸವನ್ನ ಮಾಡ್ತಾ ಇದ್ದ. ಒಂದು ಸಾಮಾನ್ಯ ಕುಟುಂಬದ ಹುಡುಗ ಈ SAGAR sharma. ಈತನು ಕೂಡ ಅಷ್ಟೇ ಅಂತೆ, ಈ ಸಮಾಜದಲ್ಲಿ ಹಾಗಾಗ್ತಿದೆ ಹೀಗಾಗ್ತಿದೆ ಎನ್ನುವಂಥ ಮನಸ್ಥಿತಿಯನ್ನು ಹೊಂದಂತವನು. ಇನ್ನೋರ್ವರು ಅಮೋಲ್ ಶಿಂದೆ ಅಂತ ಮಹಾರಾಷ್ಟ್ರದ ಲಾತೂರ್ನ ವ್ಯಕ್ತಿ, ದಿನಗೂಲಿ ಕೆಲಸಗಾರ, ಸೇನೆಗೆ ಸೇರಬೇಕು ಅಂತ ಹೇಳಿ ಈತ ಅದಕ್ಕೆ ಬೇಕಾದಂಥ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದ. ಬಿ ಎನ್ನ ಮುಗಿಸಿದಂಥವನು ಈ ಅಮೋಲ್ ಶಿಂದೆ. ಇನ್ನೊಬ್ರು neelam ಎನ್ನುವಂಥ ಹೆಣ್ಮಗಳು ಈ ಯು ಪಿ ಎಸ್ ಸಿ ಪರೀಕ್ಷೆಗೆ ತಯಾರಿ ಮಾಡ್ಕೊಳ್ತಾ ಇದ್ರು, ಈ I A S I P S ಪರೀಕ್ಷೆಗೆ ತಯಾರಿ ಮಾಡ್ಕೊಳ್ತಾ ಇದ್ರು. ಮೂಲತಃ ಹರಿಯಾಣದ ಹಿನಾರ್ನವರು, ಬಹಳ ಚೆನ್ನಾಗಿ ಓದ್ಕೊಂಡಂಥವ್ರು ಈ neelam. ಜೊತೆಗೆ ಈ ರೈತರ ಪ್ರತಿಭಟನೆ ಅದರಲ್ಲೆಲ್ಲದರಲ್ಲೂ ಕೂಡ ಭಾಗಿಯಾದಂಥವ್ರು. ಇವರು ಕೂಡ ಅಷ್ಟೇ ಅಂತೆ, ಸಮಾಜಕ್ಕೇನೋ ಅನ್ಯಾಯ ಆಗ್ತಿದೆ, ನಾನು ಸರಿ ಮಾಡ್ತೀನಿ ಎನ್ನುವಂಥ ಮನಸ್ಥಿತಿಯನ್ನು ಹೊಂದಂಥವ್ರು. ಇನ್ನೊಂದಿಬ್ರು ಸಾಥ್ ಕೊಟ್ಟಿದ್ದಾರೆ ಇವರಿಗೆ, ಲಲಿತ್ ಅಂತ ಮತ್ತೊಬ್ಬ ವಿಕ್ರಮ್ ಅಂತ. ಇವರೆಲ್ಲರೂ ಕೂಡ ಸಾಥ್ ಕೊಟ್ಟಿದ್ದಾರೆ. ಇವರೆಲ್ಲರೂ ಹೇಗೆ ಪರಿಚಯ ಅಂದ್ರೆ, ಹೆಚ್ಚು ಕಡಿಮೆ ಒಂದೂವರೆ ಎರಡು ವರ್ಷದ ಹಿಂದೆಯೇ ಸಾಮಾಜಿಕ ಜಾಲತಾಣದ ಮೂಲಕ ಪರಿಚಯ ಆದಂಥವ್ರು. ಒಂದೇ ವಯಸ್ಸು, ಹೆಚ್ಚು ಕಡಿಮೆ, ಸ್ವಲ್ಪ ಆಚೆ ಈಚೆ, ಇನ್ನು ಒಂದೇ ರೀತಿಯಾದಂಥ ಮನಸ್ಥಿತಿಯನ್ನು ಹೊಂದಂಥವ್ರು. ಈ ಸಮಾಜಕ್ಕೋಸ್ಕರ ಏನಾದರೂ ಮಾಡಬೇಕು ಎನ್ನುವಂಥ ಮನಸ್ಥಿತಿಯನ್ನ ಉಳ್ಳಂಥವ್ರು ಇವರೆಲ್ಲರೂ ಕೂಡ. ಅಂತಿಮವಾಗಿ ಹೆಚ್ಚು ಕಡಿಮೆ ಒಂದು ವರ್ಷದಿಂದ ಇಂಥದ್ದೊಂದು ಪ್ಲಾನ್ ಅನ್ನ ಮಾಡ್ತಾ ಇದ್ರು. ಈ ರೀತಿಯಾಗಿ ಪಾರ್ಲಿಮೆಂಟ್ಗೆ ನುಗ್ಗಬೇಕು, ನುಗ್ಗಿ ಸಮಾಜಕ್ಕೊಂದು ಸಂದೇಶವನ್ನ ಸಾರಬೇಕು, ಪ್ರತಿಭಟನೆ ಮಾಡಬೇಕು, ಹಾಗೆ ಹೀಗೆ ಅಂತ ಇವರೆಲ್ಲರೂ ಕೂಡ ಪ್ಲಾನ್ ಅನ್ನ ಮಾಡ್ಕೊಂಡಂಥವ್ರು. ಇತ್ತೀಚೆಗಷ್ಟೇ ಈ ಗುರುಗ್ರಾಮದ ಲಲಿತ್ ಮನೆಯಲ್ಲಿ ಸೇರಿ ನೀಟಾಗಿ ಪ್ಲಾನ್ ಮಾಡ್ಕೊಂಡಿದ್ರು. ಹೇಗೆ ಪಾಸ್ ತಗೊಳ್ಬೇಕು, ಪಾಸ್ ತಗೊಂಡಾದ ಬಳಿಕ ಹೇಗೆ ಒಳಗಡೆ ಹೋಗಬೇಕು, ಹೇಗೆ ಈ ಸ್ಮೋಕ್ can ಅನ್ನ ಇಟ್ಕೊಂಡು ಹೋಗಬೇಕು, ಈ ರೀತಿಯಾಗಿ ನೀಟಾಗಿ ಇವರೆಲ್ಲರೂ ಕೂಡ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಕೊನೆಗೆ ಏನಾಗಿದೆ, ಈ ಆರು ಜನರಿಗೆ ಒಳಗಡೆ ಹೋಗೋದಿಕ್ಕೆ ಪಾಸ್ಗೆ ಅಂತ ಟ್ರೈ ಮಾಡಿದ್ದಾರೆ. ಕೊನೆಗೆ ಸಿಕ್ಕಿದ್ದು ಇಬ್ರಿಗೆ ಮಾತ್ರ, ಮನೋರಂಜನ್ ಅದೇ ರೀತಿಯಾಗಿ SAGAR sharma ಇವರಿಬ್ರಿಗೆ ಮಾತ್ರ ಸಿಕ್ಕಿದೆ. ಈ ಮೈಸೂರಿನ ಹುಡುಗ ಹಾಗೆ ಆಟೋ ಚಾಲಕ ಇವರಿಬ್ರಿಗೆ ಮಾತ್ರ ಸಿಕ್ಕಿದೆ. ಇವರಿಬ್ರು ಒಳಗಡೆ ಹೋಗಿ ಅಲ್ಲೆಲ್ಲ ಹೈಡ್ರಾಮವನ್ನ ಕ್ರಿಯೇಟ್ ಮಾಡಿದ್ದಾರೆ, ಬೆಂಚಿಂದ ಬೆಂಚಿಗೆ ಹಾರಿದ್ದಾರೆ. ನೀವು ಆ ದೃಶ್ಯವನ್ನ ಗಮನಿಸಿದ್ದೀರಿ. ಇನ್ನುಳಿದಂತ ನಾಲ್ಕು ಜನ ಹೊರಗಡೆಯ ಪ್ರತಿಭಟನೆಯನ್ನ ಮಾಡಿದ್ದಾರೆ. ನಾಲ್ಕಲ್ಲ, ನಾಲ್ಕು ಮೂರು ಜನ. ಇನ್ನೋರ್ವ ಆತ ಇವರೆಲ್ಲರಿಗೂ ಕೂಡ ಸಾಥ್ ಕೊಟ್ಟಂತವನು ಆತ ಸ್ಪಾಟಿಗೆ ಬಂದಿರಲಿಲ್ಲ. ಈ ರೀತಿಯಾಗಿ ಇವರೆಲ್ಲರೂ ಕೂಡ ತಮ್ಮ ರೀತಿಯಲ್ಲಿ ಒಂದು ಪ್ರತಿಭಟನೆ ಮಾಡಬೇಕು ಅಂತ ಮಾಡಿದಂಥವರು. ಒಟ್ಟಾರೆಯಾಗಿ ಸಮಾಜದ ವಿರುದ್ಧ ಬೆಸತ್ತು ಈ ಕ್ರಾಂತಿಕಾರಿಗಳ ಪುಸ್ತಕವನ್ನು ವಿಪರೀತವಾಗಿ ಓದ್ಕೊಂಡು ಏನೋ ಮಾಡಬೇಕು ಅಂತ ಇಂಥದ್ದೊಂದು ಹೈ ಡ್ರಾಮವನ್ನು ಕ್ರಿಯೇಟ್ ಮಾಡಿದ್ದಾರೆ. ಈ ಸಮಾಜದ ವಿರುದ್ಧದ ಬೇಸರ, ಸಿಟ್ಟು ಅದು ತಪ್ಪು ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ನನಗೂ ಸೇರಿದಂತೆ ಸಾಕಷ್ಟು ಮಂದಿಗೆ ಆ ಸಿಟ್ಟು ಇದ್ದೇ ಇರುತ್ತೆ. ಹಾಗಂತ ಮಾತ್ರ ಪ್ರತಿಭಟನೆ ಮಾಡೋದಕ್ಕೆ ಬೇರೆ ಬೇರೆ ವಿಧಾನಗಳಿವೆ. ಈ ಪ್ರಜಾಪ್ರಭುತ್ವದ ದೇಗುಲ ಅಂತ ಕರೆಯುವಂಥ ಆ ಪಾರ್ಲಿಮೆಂಟ್ನ ಒಳಗಡೆ ನುಗ್ಗಿ ಅದನ್ನ ಅಪಚಾರ ಮಾಡುವಂಥ ಕೆಲಸವನ್ನ ಯಾರೂ ಕೂಡ ಮಾಡೋದಕ್ಕೆ ಹೋಗಲೇಬಾರದು. ಇದು ಇವರಲ್ಲಿ ಮಾಡಿರುವಂಥ ತಪ್ಪು. ಸದ್ಯಕ್ಕೆ ಅವರ ವಿರುದ್ಧ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ಅತ್ಯಂತ ಕಠಿಣ ಕಾಯ್ದೆ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಅಂತ. ಒಟ್ಟಾರೆ ಒಂದು ರೀತಿಯಲ್ಲಿ ಕಪ್ಪು ಚುಕ್ಕೆ ಇಂಥದ್ದು ನಡಿಬಾರ್ದಿತ್ತು, ನಡೆದು ಹೋಗಿದೆ. ಬಂಧುಗಳೇ, ನೀವೇನಂತೀರಿ? ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಎಲ್ಲ ವಿದ್ಯಾಭ್ಯಾಸ ಮೈಸೂರಲ್ಲೇ ವಿದ್ಯಾಭ್ಯಾಸ.
ಹಾಂ, ಈ ಕಡೆ ಸರ್, ಕ್ಯಾಮ್ರಾ ಕ್ಯಾಮ್ರಾ ನೋಡಿ ಸರ್, ಕ್ಯಾಮ್ರಾ ಕಡೆ ನೋಡಿ ಸರ್.
ಅವನು ಸೆಂಟ್ ಜೋಸಫ್ ಕಾಲ ಕೇಳಿ ಸರ್, ಅವನ ನನ್ನ ಮಗನ ವಿದ್ಯಾಭ್ಯಾಸ ಸೆಂಟ್ ಜೋಸಫ್ ಸ್ಕೂಲಲ್ಲೇ ವಿದ್ಯಾಭ್ಯಾಸ. ನಾವು ಗೌಡ್ರು ಫ್ಯಾಮಿಲಿ, ಸೊ ನಾವು ರೈತರು ಫ್ಯಾಮಿಲಿ, ನಾವು ರೈತ ಕುಟುಂಬದಿಂದ ಬಂದವರು.
ಇಲ್ಲಿ ಇಲ್ಲಿ ಈ ಕಡೆ ಸರ್. ಹಾಂ ಹಾಂ
ಯಾವುದೇ ಒಂದು ಕೆಟ್ಟ ಚಟುವಟಿಕೆಯಲ್ಲಿ ನಮ್ಮ ಯಾವ ಫ್ಯಾಮಿಲಿನೂ ಇಲ್ಲ, ಸಂಬಂಧನೂ ಇಲ್ಲ. ನಮ್ಮ ತಾತ ಪಟೇಲ್ ಹಿರೇಗೌಡ, ನಮ್ಮಪ್ಪ ಭದ್ರಪ್ಪಗೌಡ, ಅವ್ರ ತಂದೆ ನಾನು ದೇವರಾಜಗೌಡ. ಅರ್ಥ ಆಯ್ತಾ ಸರ್?
ಮೂಲ ಎಲ್ಲಿ ಸರ್ ತಮ್ಮದು?
ಸರ್ ನಮ್ಮದು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಮಲ್ಲಾಪುರ ಗ್ರಾಮ ಅಂತೇಳಿ ಒಂದು ಹಳ್ಳಿ ನಂದು.
ಓಕೆ, ಹಾಂ, ಓಕೆ.
ಅಲ್ಲಿ ನನ್ನ ತೋಟ ಇದೆ ಸರ್. ಒಂದು ಇಪ್ ಸರ್ ನಾನು ಮೈಸೂರಿಗೆ ಬಂದು ನನ್ನ ಮಗನ ವಿದ್ಯಾಭ್ಯಾಸಕ್ಕೆ ಅಂತೇಳಿ ಮೈಸೂರಿಗೆ ಬಂದು ನಾನು ಒಂದು ಸುಮಾರು ಒಂದು ಹದಿನೈದು ವರ್ಷದಿಂದಲೇ ಮೈಸೂರಿಗೆ ಬಂದಿದ್ದೀವಿ ಸರ್.
ಮೈಸೂರಿಗೆ ಬಂದು ಸೇರ್ಕೊಂಡು ಎಷ್ಟು ದಿನ ಆಯಿತು ಸರ್ ಅವರು? ಓಕೆ, ಅಂದರೆ ಮೈಸೂರಲ್ಲಿ ಎಲ್ಲಿವರೆಗೆ ಓದಿದ್ರು ಸರ್ ಅವರು?
ಸರ್ ಅವನು ಸೆಂಟ್ ಜೋಸಫು ಮರಿಮಲ್ಲಪ್ಪಸು
ಎಲ್ಲಿ ಎಷ್ಟನೇ ಕ್ಲಾಸ್ವರೆಗೆ ಮೈಸೂರಲ್ಲಿ ಓದಿದ್ರು?
ಸೆಕೆಂಡ್ ಪಿ ಯು ಸಿವರೆಗೂ ಮೈಸೂರಲ್ಲಿ ಓದ್ದ ಸರ್.
ಹಾಂ, ಇಂಜಿನಿಯರಿಂಗ್ ಮಾಡಿದ್ದು?
ಇಂಜಿನಿಯರ್ ಬಂದು ಬಿ ಐ ಟಿ ಕಾಲೇಜು ಬೆಂಗಳೂರಲ್ಲಿ ದೇವೇಗೌಡರೇ ಕೆಲಸ ಕೊಡಿಸ್ಕೊಟ್ರು, ಅಲ್ಲ ಇದು ಸೀಟ್ ಕೊಡಿಸಿದ್ರು ಸರ್. ಹೌದು ಸರ್.
ಓಕೆ, ಯಾವಾಗ ಮುಗ್ದಿದ್ದು?
ಸರ್ ಅವನು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಮುಗಿಸ್ಕೊಂಡ ಸರ್.
ನಿಮ್ಮ ಮಗ ಯಾವ್ದಾದ್ರು ಕೆಲ್ಸಕ್ಕೆ ಹೋಗ್ತಾ ಇದ್ರಾ, ಸುಮ್ಮನೆ ಕೆಲಸ ಮಾಡ್ತಿದ್ರಾ?
ಸರ್ ಈಗ ಈಗ ನೋಡಿ ಸರ್, ಒಂದು ಹೇಳ್ತೀನಿ, ಅವನಿಗೋಸ್ಕರ ನನ್ನ ಒಂದು ಇರೋ ಒಂದು ಜಮೀನಲ್ಲಿ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಎಲ್ಲ ಪ್ರಾಜೆಕ್ಟ್ ಅವನಿಗೆ ಮಾಡಿಕೊಟ್ಟಿದ್ದೀನಿ ಸರ್.
ಓಕೆ ಓಕೆ.
ಅವನು ಬಂದು ಅಲ್ಲಿಗೆ ಬಂದು ನೋಡಿಕೊಂಡು ಬರೋನು ಸರ್.
ಹ್ಞೂ ಹ್ಞೂ ಹ್ಞೂ
ಆಯಿತಾ ಸರ್? ಆಮೇಲೆ ಎಲ್ಲೂ ಹೋಗ್ತಿರ್ಲಿಲ್ಲ, ಮನೇಲಿ ಇರ್ತಾಯಿದ್ದೆ ಸರ್.
ಹ್ಞೂ
ಆಮೇಲೆ ಬಿಟ್ಟರೆ ಬೆಂಗಳೂರಿಗೆ ಹೋಗೋಣ ಸರ್.
ಹ್ಞೂ ಹ್ಞೂ
ಸೊ ಬಂದು ಹೋಗೋಣ, ನಾವು ಕೇಳೋವು ಏನೋ ಮಗನೇ ಏನೋ ಮಗನೇ ಅಂತ. ಅವನು ಸರ್ ಅವನಿಗೆ ಒಂದು ಏನಪ್ಪ ಅವನ ಮೈಂಡಲ್ಲಿದ್ದಿದ್ದು ಸ್ವಾಮಿ ವಿವೇಕಾನಂದವರ ಬುಕ್ಕುಗಳು ಓದೋನು ಸರ್.
ಹ್ಞೂ ಹ್ಞೂ
ಹ್ಞೂ ಅವನ ಹತ್ರ ಇರೋ ಬುಕ್ಕುಗಳು ಒಂದು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ನಲ್ವತ್ತು ಸಾವಿರ ಬುಕ್ಕುಗಳೇ ಸರ್.
ಓಹೋ.
ಅವನು ಒಂದು ಚಡ್ಡಿ ತಗೋತಿದ್ದಿಲ್ಲ, ಒಂದು ಬನೀನ್ ತಗೋತಿದ್ದಿಲ್ಲ, ಬರೀ ಓದೋದೇ ಫುಲ್ಲು. ನಾನು ಲೋ ಓದಾಗದೆ ಹೋಗ್ಲಾ ಕೆಲಸಕ್ಕೆ ಅಂತ ಅಂದರೆ, ಇಲ್ಲ ಇಲ್ಲ ನಾನು ಹೋಯ್ತೀನಿ ಇರಪ್ಪ.
ಹ್ಞೂ
ಲೋ ಮೂವತ್ತ್ನಾಲ್ಕು ವರ್ಷ ಆಯಿತು, ಆಯಿತು ಮದುವೆ ಮಾಡ್ಕೊಳ್ಳ, ಇರುವಪ್ಪ ಮಾಡ್ಕೋತೀನಿ, ಸ್ವಲ್ಪ ಸಮಾಧಾನಪ್ಪ ಅಂತ ಹೇಳೋನು. ಅವನು ಸಮಾಜದಲ್ಲಿ ಒಂದು ಒಳ್ಳೇದು ಮಾಡಬೇಕು ಅನ್ನೋ ಭಾವನೆ ಅವನಿಗಿತ್ತೇ ವಿನ ಸರ್, ಕೆಟ್ಟದ್ದು ಮಾಡೋ ಅಂಥದ್ದು ಯಾವುದೂ ನನ್ನ ಮಗನಲ್ಲಿ ಇಲ್ಲ ಸರ್.
ಅಲ್ಲ, ಏನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಿದ್ದ ಆತ?
ಏನು ಸರ್ ಏನು ಮಾಡ್ತಾಯಿದ್ದೀನಿ ಅಂದರೆ, ನಾನು ಇದು ಬಂದು ನಾನು ಸಮಾಜಕ್ಕೆ ಯಾವ್ದಾದ್ರು ಒಂದು ಒಳ್ಳೇದು ಮಾಡಬೇಕು ಪಾಪ ಅಂತ ಹೇಳ್ತಾ ಇದ್ದೇವೆ.
ನಾನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಿದ್ದ?
ಅವನು ಏನು ಮಾಡ್ತಾ ಇದ್ದಾನೆ ನಮ್ಮ ಹತ್ರ ಯಾವುದೂ ಹೇಳ್ತಿದ್ದಿಲ್ಲ ಸರ್.
ಯಾವ್ದಾದ್ರು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದ ನಿಮ್ಮ ಮಗ?
ಇಲ್ಲ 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 ಸರ್, ಯಾವ ಪಕ್ಷನೂ ಇಲ್ಲ ಸರ್. ಅವನು ಏನು ಗೊತ್ತಾ ಸರ್, ಆ ಪಕ್ಷ ಈ ಪಕ್ಷ ಅಂತೇನಿಲ್ಲ. ಸಮಾಜದಲ್ಲಿ ಇರೋ ಎಲ್ಲ ಇವತ್ತು ಇದು ರೈತ ಕುಟುಂಬ ಇರ್ಬೋದು, ಏನು ನೊಂದವ್ರೆ ಅವ್ರಿಗಿರ್ಬೋದು, ಏನು ಬೆಂದು ಎಲ್ಲ ಬೇಯಿತೋಯ್ತವ್ರೆ ಅವ್ರಿಗಿರ್ಬೋದು. ಒಳ್ಳೇದು. ನಾನು ಹೇಳಿದೆ, ಇದು ಅದೆಲ್ಲ ಸಾಧ್ಯ ನಮಗನೆ ಆಗಲ್ಲ ಕಣೋ, ನಿನ್ನ ಪಾಡಿಗೆ ನೀನು ನಿನ್ಗೊಂದು ಪ್ರಾಜೆಕ್ಟ್ ಮಾಡ್ಕೊಟ್ಟಿದ್ದೀನಿ, ಅಚ್ಚುಕಟ್ಟಾಗಿರೋ ಮಗನೇ, ಬೇಡ ಅಂತ. ಆಯಿತು ಇರು ಪಪ್ಪ, ಎಲ್ಲ ಮಾಡ್ತಾಯಿದ್ದೀನಿ, ಯಾವುದೂ ನನ್ನ ಜೀವನದಲ್ಲಿ ನಿಮಗೆ ಕೆಟ್ಟ ಹೆಸರು ತರಲ್ಲ, ಕೆಟ್ಟದ್ದು ಮಾಡಲ್ಲ. ನನ್ನ ಜೀವನದಲ್ಲಿ ನಾನು ಇರುವಾಗ ನಾನು ಒಳ್ಳೇದೇ ಮಾಡ್ತೀನಿ, ನಾವು ಒಳ್ಳೇದು ಮಾಡೇ ನಾನು ಮಾಡ್ತೀನಿ ಅನ್ನೋನೇ ಸರ್. ಅದ್ರ ಬಗ್ಗೆ ಮಾತ್ರ ನಮಗೆ ಗೊತ್ತು ಸರ್, ಬೇರೆದೇನೋ ನಮಗೆ ಗೊತ್ತಿಲ್ಲ ಸರ್.
ಅಲ್ಲ, ಈಗ
ಈ ಕೆಲಸ ಇಲ್ಲ ಅಂತಿದ್ರೆ
ಸರ್
ಇಷ್ಟೊಂದು ಆದರ್ಶ ಅಲ್ಲ ಸರ್,
ಸರ್
ಐಡಿಯಾಲಜಿ
ಈಗ ದೇವರಾಜ್ ಅವರೇ,
ದುಡ್ಡೆಲ್ಲ ಹೆಂಗೆ ಸರ್ ಖರ್ಚು ವೆಚ್ಚಕ್ಕೆಲ್ಲ?
ಎಲ್ಲಿ ಸರ್?
ಕೆಲಸ ಇಲ್ಲ ಅಂತಂತಿದ್ರಿ, ದುಡ್ಡೆಲ್ಲ ಖರ್ಚು ವೆಚ್ಚಕ್ಕೆಲ್ಲ ಹೆಂಗೆ ಸರ್?
ನೀವೇ ಕೊಡ್ತೀರಾ ಹೇಗೆ ಅಂತ ಸರ್?
ಸರ್ ನಾನೇ ಕೊಡ್ತಾಯಿದ್ದೆ, ನಾವೇ ಬ ಸರ್ ಬರೋನು ಸರ್. ಅವನ ಖರ್ಚು ಜೀರೋ. ಈಗ ಸೊ ಕೆಟ್ಟ ಅಭ್ಯಾಸನೇ ಇಲ್ಲ, ಯಾಕೆ ಖರ್ಚು ಸರ್ ಅವನಿಗೆ
ಅಲ್ಲ, ಡೆಲ್ಲಿಗೆಲ್ಲ ಹೋಗಿ ಬರ್ತಾರೆ.
ಸರ್? ಈಗ ಡೆಲ್ಲಿಗೆ ಗಿಲ್ಲಿಗೆ ಬರಬೇಕಾದ್ರೆ ಅಪ್ಪ ಒಂದು ಒಂದು ಸಾವಿರ ಎರಡು ಸಾವಿರ ಕೊಡುವನು, ಸೊ ಇಸ್ಕೊಳ್ಳೋನು. ಆಮೇಲೆ ಇಸ್ಕೊಬಿಟ್ಟು ಅಲ್ಲಿ ಅಲ್ಲಿಂದ ಹೋಗಿ ಬರೋನು ಸರ್. ಅದು ಬಿಟ್ಟರೆ ಒಂದು ಯಾವುದು ಕೆಟ್ಟ ಅಭ್ಯಾಸ ಇಲ್ಲ, ದುರಭ್ಯಾಸ ಇಲ್ಲ, ಒಬ್ಬರಿಗೆ ಸಮಾಜದಲ್ಲಿ ಕೆಟ್ಟದ್ದು ಮಾಡಬೇಕು ಅನ್ನೋದೇ ಇಲ್ವಲ್ಲ ಸರ್.
Sir M P
ಈ ಪಾಸ್ ಎಲ್ಲ ಹೇಗ್ ಸಿಕ್ತಂತೆ ಸರ್ ಸರ್
ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಸರ್. ಯಾಕೆಂದರೆ prathap Simha ಅವರು, ನಾವು ಅವ್ರಿಗೆಲ್ಲ ವೋಟರ್ಸು ಸರ್. ಯಾಕೆಂದರೆ ನಾವು prathap Simha ಅವರು ಭಾರಿ ಕ್ಲೋಸು ಸರ್, ಆಯಿತಾ ಸರ್? ಹಾಗಾಗಿ ಅದ್ರ ಮೂಲಕ ಏನಾರು ಪಡ್ಕೊಂಡ ಏನು ಮಾಡಿದ್ನ ಅದೆಲ್ಲ ಹೆಚ್ಚಿನ ಮಾಹಿತಿ ನನ್ನ ಹತ್ರ ಇಲ್ಲ ಸರ್.
ಓಕೆ, ಡೆಲ್ಲಿಗೆ ಏನಾದ್ರು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ರ ನಿಮ್ಗೆ?
Pratap Simhan contact ಹೆಂಗಿತ್ತು ಸರ್ ನಿಮ್ದು?
ಸರ್ ಇಲ್ಲ, ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳಿದ್ದೆ ಸರ್.
ಏನಕ್ಕಂತೆ ಸರ್ ಬೆಂಗಳೂರಿಗೆ?
ಅವ್ನು ಮಾಮೂಲಿ ಹೋಯ್ತಾ ಇದ್ದ ಬೆಂಗಳೂರಿಗೆ ಸಾ. ಈಗ ಬೆಂಗಳೂರಿಗೆ ಹೋಯ್ತಾ ಇದ್ದ, ಅದು ಯಾವುದೋ.